ಹರ ಓಂ. ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿಪುರಸ್ಸರಂ ನತ್ವಾ ಭಕ್ತಿಪುರಸ್ಸರಂ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಪರಶಿವನ ಪರಾವತಾರಿ ಭಕ್ತರ ಕಾಮಧೇನು ಕಲ್ಪದ್ರವ ಸದ್ಗುರು ಜಗದ್ಗುರು ಸಿದ್ಧಾರೂಢರಲ್ಲಿ ಗುರುನಾಥಾರೂಢರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಷಡ್ಶಾಸ್ತ್ರಕ್ಕೆ ಟೀಕಾ ತಾತ್ಪರ್ಯವನ್ನು ರಚಿಸಿ ಮುಮುಕ್ಷುಗಳನ್ನು ಉದ್ಧರಿಸಿರ್ತಕ್ಕಂಥ ಆರೂಢ ಜ್ಯೋತಿ ಶಿವಪುತ್ರ ಅಜ್ಜನವರಲ್ಲಿ ಬ್ರಹ್ಮಲೀನ ಪೂಜ್ಯರಲ್ಲಿ ವಂದಿಸುತ್ತಾ ಶ್ರೀಮಠದ ಒಡೆಯರು ಜ್ಞಾನನಿಧಿಗಳು ಭಕ್ತರಿಗೆ ಜ್ಞಾನಾಮೃತವನ್ನು ನೀಡಿ ತಮ್ಮ ಅವತಾರವನ್ನು ಪೂರ್ಣ ಮಾಡಿರ್ತಕ್ಕಂಥ ನಿರಾಭಾರಿ ಸದ್ಗುರು ಮಾಣಿಕ್ಪ್ರಭು ಮಹಾಸ್ವಾಮೀಜಿಯವರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮಾರಾಧ್ಯ ಗುರುವರಲ್ಲಿ ವಂದಿಸುತ್ತಾ ಇಲ್ಲಿವರೆಗೆ ಬಹು ಸುಂದರವಾಗಿ ಸಿದ್ಧಾರೂಢನ ಕಥಾಮೃತವನ್ನು ಭಕ್ತರಿಗೆ ಜ್ಞಾನಾಮೃತವನ್ನು ನೀಡಿರ್ತಕ್ಕಂಥ ಶರಣರಲ್ಲಿ ವಂದಿಸುತ್ತಾ ಉಭಯ ಸಂಗೀತ ಬಳಗದವರಿಗೂ ವಂದಿಸುತ್ತಾ ಈ ಚಿಂತನೊಳಗೆ ಭಾಗಿಯಾಗಿರ್ತಕ್ಕಂಥ ಮುಮುಕ್ಷುಗಳ ಹಿತಚಿಂತಕರೇ, ತಮ್ಮ ಅಂತಃಕರಣದಲ್ಲಿ ಬೆಳಗುವ ಆ ಪರಶಿವನಿಗೆ ವಂದಿಸುತ್ತಾ ಶಿವಸ್ವರೂಪ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸುಮಾರು ಎರಡು ಮೂರು ದಿನಗಳ ಕಾಲ ಮೇಘರಾಜನ ಅಬ್ರಾಟ ಭಾಳ ನಡೆದೈತಿ. ಬೇಕು, ಎಲ್ಲದರೊಳಗೆ ಎಲ್ಲ ಒಂದೊಂದು ಪಾತ್ರ ಬೇಕೇ ಬೇಕು. ಜ್ಞಾನಿಗಳು ಹೇಳ್ತಾರಂತ, ಪರಮಾತ್ಮ ಗುರುವಿನ ವಾಣಿ ಕೇಳಕ್ಕೆ ಯಾವ ರೂಪದಿಂದಲೇ ಬರ್ತಾನಂತ ಶಾಸ್ತ್ರ ಹೇಳ್ತೈತಿ. ಪರಮಾತ್ಮ ದೇವಾನು ದೇವತೆಗಳು ಯಾವ ರೂಪದಿಂದ ಬಂದು ಗುರುವಿನ ವಾಣಿ ಕೇಳಿ ಹೋಗ್ತಾರಂತ. ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ, ರಾಗದೆಂಬೇರಿನ್ನು ಭವಬೀಜಮಿನ್ನುಂಟೆ. ಮಹಾತ್ಮರ ವಾಣಿ, ಮಹಾತ್ಮರ ಶಕ್ತಿ ಹೆಂಗಿರ್ತದ ಅಂತಂದ್ರೆ ಆ ಕೈಲಾಸದೊಳಗೆ ಉಪಮೆ ಕೊಟ್ಟರೆ ಭೀ ಅಸಾಧ್ಯ ಮಾತು ಅಂತ ಹೇಳ್ತಾರಂತವ್ರು. ಅದಕ್ಕೆ ನಿನ್ನೆಯ ದಿವಸ ಜಗದ್ಗುರು ಸಿದ್ಧಾರೂಢಪ್ಪ ಹಲವಾರು ಲೀಲೆಗಳು ಏನೇನಾಗಿತ್ತು? ಹರಿಹರ ಸರಸ್ವತಿ, ಬಾಲಕೃಷ್ಣ, ಭಾಗ್ಯವತಿ, ಆಮೇಲೆ ಬಾಲಕನ ಮೇಲೆ ಅರ್ಭಟದಿಂದ ಸುತ್ತಿರತಕ್ಕಂಥ ನಾನಂತ ಗರ್ವದ ಶರ್ಪ, ಹಲವಾರು ಅಪ್ಪ ನಾನಾ ಥರವಾಗಿ ದೃಷ್ಟಾಂತದಿಂದ ಈ ಮಾನವ ಜನ್ಮಕ್ಕೆ ಹೇಳಕತ್ರ. ಸುಮ್ಮ ನಿಮಿತ್ತಕ್ಕೆ ಅಪ್ಪನ ಚರಿತ್ರ, ಆದ್ರೆ ಎಲ್ಲವನ್ನು ನೀವು ನಡೀರಪ್ಪ, ಹಿಂಗೆ ಬದುಕ್ರಪ್ಪ ಅಂತ ಅಪ್ಪ ಹೇಳಕತ್ತಾನ. ಇವತ್ತಿನ ವಿಷಯ ಭಾಳ ಚಂದದ. ವಿವೇಕ, ವೈರಾಗ್ಯ, ಷಟ್ ಸಂಪತ್ತಿ, ಮುಮುಕ್ಷತ್ವ, ಇವು ಸಾಧನ ಚತುಷ್ಟಯಗಳು ಅಂತ ಹೇಳ್ತಾರೆ. ಎಷ್ಟದಾವು? ನಾಲ್ಕು. ಸಾಧನ ಚತುಷ್ಟಯಗಳು ಹೆಂಗ ನಾಲ್ಕು, ಅದರಂತೆ ಅಪ್ಪನ ಬಲ್ಲಿ ಅಪ್ಪನ ಆಶ್ರಮದೊಳಗೆ ಹಲವಾರು ಗೊಂದಲಗಳು ನಡೆದೆವು. ಏನು ಗೊಂದಲಗಳು ನಡೆದೆವು? ಜಗದ್ಗುರು ಸಿದ್ಧಾರೂಢಪ್ಪಗ ಲಿಂಗ ಇಲ್ಲದ ಒಂದು ಪ್ರಸಂಗಕ್ಕೆ ಅಪ್ಪಗ ಬಹಳ ಕಾಡಕತ್ತಿದ್ರು. ಜಂಗಮರು ಐನೂರು ಅಂತ ಬರ್ತಾರೆ. ನಮ್ಮ ಅಪ್ಪ ಕಾಡ್ದವ್ರು ಭಾಳ, ಅವರ ಏನು ಮಾಡಕ್ಕೆ ಬರಂಗಿಲ್ಲ. ಹಲವಾರು ರೀತಿ ಜಗದ್ಗುರು ಸಿದ್ಧಾರೂಢಪ್ಪ ಕಾಡ್ತಾರ ಕಾಡ್ತಾರ ಕಾಡ್ತಾರ. ಮಹಾತ್ಮನಿಂದ ಆಡಿದ್ರೆ ಅದು ಎಲ್ಲಿ ಹೋಗಂಗಿಲ್ಲ. ನಿಂದಿಸಿ ನುಡಿದರಾರನ್ನು ಮನಸ್ಸಿಗೆ ಬಂದಂತೆ ನಡೆಯಿದ್ರು ಇಹದಲ್ಲಿ ಅಂತಂದಂಗ. ಯಾರು ಒಬ್ಬ ಮಹಾತ್ಮನ ಮನಸ್ಸನ್ನು ನಾವು ನೋ ಮಾಡ್ತೀವಿ, ತಕ್ಷಣ ಅದು ಪ್ರಾಯಶ್ಚಿತ್ತ ಪಡಲೇಬೇಕು. ಹಾಂಗ ಅಪ್ಪ ಸಿದ್ಧಾರೂಢ ನಿಂದ ಮಾಡ್ಕೋತ ಮಾಡ್ಕೋತ ನಾಲ್ಕು ಮಂದಿ ಐನೂರು ಕೆರೆ ಸ್ನಾನ ಮಾಡುವಾಗ ತಮ್ಮ ಎದೆ ಮೇಲೆ ಇರ್ತಕ್ಕಂಥ ಲಿಂಗವೆಲ್ಲ ಮಾಯ ಹೋಗಿಬಿಡ್ತಾವ. ಏನಾಗ್ತಾವ್ರಿ? ಎಲ್ಲ ಲಿಂಗಗಳು ಮಾಯಾಗಿ ಹೋಗ್ತಾವ. ಈ ಸ್ನಾನ ಮಾಡಿ ಮ್ಯಾಲ ಬರ್ತಿರ್ತಾವ. ನಾಲ್ಕು ಮಂದಿ ಸ್ನಾನ ಮಾಡಿ ಮ್ಯಾಲ ಬರುವ ಪ್ರಸಂಗದೊಳಗೆ ಪಟ್ಟದಪ್ಪ ಅಂತ ಒಬ್ಬರು ಮಹಾತ್ಮರು, ಪಟ್ಟದ್ದೇವ್ರು ಅಂತೀವಲ್ಲ ನಾವು, ಹಂಗೆ ಪಟ್ಟದಪ್ಪ ಅವರು ಬರ್ತಿರ್ತಾರ. ಏನೋ ತಮ್ಗಳೇ ನೀವರೇ ಜಂಗಮರು ಅಂತೀರಿ, ನಿಮ್ಮ ಕೊಳದಾಗ ಲಿಂಗರಿ ಇಲ್ಲಲ್ಲ, ಎಲ್ಲಿ ಹೋಗ್ಯಾವ ಅಂತ ಪಟ್ನೆ ಕೈ ಹಚ್ಕೋತಾರ.
ಲಿಂಗ ಎಲ್ಲಿ ಹೋಗ್ಯಾವ? ಪಟ್ನ ಲಿಂಗಕ್ಕೆ ಕೈ ಹಚ್ಕೋತಾರ. ಲಿಂಗ ಎಲ್ಲಿರ್ಬೇಕು? ಲಿಂಗ ಎಲ್ಲಿ ಹೋಗಿ ಹೋಗಿ ಸುದ್ದಿ ಮಾಯ ಆಗಿ ಬಿಟ್ಟಿವು ಲಿಂಗ, ಮಾಯ ಆಗಿ ಬಿಟ್ಟಿವು ಲಿಂಗ. ಪಟ್ಟದಪ್ಪನವ್ರು ಭಾಳ ಶಾಣೆ ಇದ್ರು. ಯಾರಿಗಾರ ನಿಂದ ಆಡಿರೇನು ಅಂತ ಕೇಳ್ತಾರೆ. ಯಪ್ಪ, ನಾವು ಯಾರಿಗೆ ನಿಂದ ಆಡ, ಯಾರು ಕೆಟ್ಟ ಮಾಡಿದ್ರೆ ಕೆಟ್ಟ ಮಾಡಿನಂತಾವೇನು? ಹಾಂ, ಕೆಟ್ಟ ಮಾಡದ ಯಾರ ಮನೆ ಅಂತ ತುಡುಗು ಮಾಡಿ ಮಾಡಿವಂತಾರ ಎಲ್ಲ. ಹಂಗ ಅಪ್ಪ ಸಿದ್ಧಾರೂಢ ಸೊಮ್ಮ ಕೂತಿದ್ದ ನಿರಾಬಾರಿ ಸದ್ಗುರುನಾಥ. ಪಟ್ಟದಪ್ಪನವ್ರು ಅಂತಾರ, ಬಹುತರವಾಗಿ ನೀವು ಸಿದ್ದಪ್ಪಗೇನ ಅಂದಿರಿ ಅಂತಂದು ಪಟ್ಟದಪ್ಪ. ಏನ ನಮ್ಮಪ್ಪ ಅವನ ಕೊಳಗ ಲಿಂಗೆಲ್ಲ ಜಗತ್ತಿನವರೆಲ್ಲ ಬಂದವ್ರು ಕಾಲು ಹಿಡಿತಾರ, ಹಂಗೆ ಹಿಂಗಿಟ್ಟು ಅಂದಿ ಹೊಚ್ಚುಗೊಳೆ. ಮಹಾತ್ಮ ಅಂದ್ರೆ ಏನು ಕಂಡಿಯೋ? ಮಹಾತ್ಮರು ಸತ್ಪುರುಷರು ಜಗ ಬರಿತಾವರು, ಲೋಕ ಕಲ್ಯಾಣಕ್ಕಾಗಿ ಬಂದಂಥವರು. ಅಂಥವ್ರಿಗೆ ನಿಂದ ಆಡಿರಿ ಅಂತಂದ್ರ ಲಿಂಗ ಕಳ್ಕೊಂಡಿರಿ ಅಂದ್ರೆ ಪ್ರಾಣನ ತ್ಯಾಗ ಮಾಡ್ಕೋಬೇಕಾಗ್ತದ ನೋಡಿ ನೀವು ಅಂದ್ರತ್ತ. ಯಾರು? ಪಟ್ಟದಪ್ಪನವರು. ಯಾವಾಗ ಒಮ್ಮೆ ಎದಿ ಮೇಲೆ ಲಿಂಗ ಒಮ್ಮೆ ಕಳೆದು ಹೋಯ್ತು, ಭೂಮಿಗೆ ಬಿತ್ತು ಅಂತಂದ್ರ ಪ್ರಾಣ ತ್ಯಾಗ ಮಾಡ್ಬೇಕವ್ವ. ಹೊಳೆ ನಾ ಕಟ್ಕೋತೀನಿ, ಭಾಳ ಮಂದಿ ನೋಡ್ತಿರ್ಬೇಕು, ಲಿಂಗ ಪೂಜೆ ಮಾಡೋ ಟಬಕ್ಕತ್ ಬಿದ್ದಿರ್ತದ. ಹಾಂ, ಹಿಂಗಾಗಿತ್ತು ಒಂದು ಪ್ರಸಂಗದೊಳಗೆ. ಹೊಸ್ದಾಗ ಸಸಿ ಬಂದಿದ್ದಳವ ಮನೆಗೆ. ಬಂದಾಳ್ಯಾಗ ಲಿಂಗ ಪೂಜೆ ಮಾಡ್ಕೋತ ಮಾವು ಕೂತಿದ್ದ ಒಳಗೆ ದೊಡ್ಡ ಸಾವ್ಕಾರ ಅವನು ಮನೆಗೆ ಲಿಂಗ ಪೂಜೆ ಮಾಡ್ಕೋತ ಕೂತಿದ್ದ. ಲಿಂಗ ಪೂಜೆ ಮಾಡ್ಕೋತ ಕುಂತಾಳಾಗ ಯಾರೋ ಆ ಗೌಡ್ರಿಗೆ ಇನ್ನೊಬ್ಬ ಸಾವ್ಕಾರ ಕರ್ಯಾಕ ಬಂದಿರ್ತಾನ. ಗೌಡ್ರ ಏನು ಮಾಡಾಕತ್ತೀರಿ ಅಂತ ಕೇಳ್ದ. ಮತ್ತು ಲಿಂಗಪ್ಪ ಇರ್ತಾನ, ಕೈಯಾಗ ಮಾತಾಡಕ್ಕೆ ಬರಂಗಿಲ್ಲಲ್ಲ. ಸಸಿ ಹೇಳ್ತಾಳೆ, ಎರಡು ಚಂದ ಉತ್ತರ ಕೊಡ್ತಾಳ. ಏನು ಉತ್ತರ? ನೀವಾದ್ರೆ ಏನು ಉತ್ತರ ಕೊಡ್ತೀರಿ? ನಮ್ಮ ಮಾವ ಪೂಜೆ ಮಾಡ್ಕೊಳಗತ್ತಾನ್ರಿ, ಒಂದು ಹತ್ತು ನಿಮಿಷ ಬರ್ರಿ. ಆಕೆ ಹಂಗೆ ಉತ್ತರ ಕೊಡ್ಲಿಲ್ಲ. ನಮ್ಮ ಮಾವ ಮಾದ್ರ ಮನೆಗೆ ಹೋಗ್ಯಾನ್ರಿ ಅಂತಂದಳ ಆಕೆ. ಎಲ್ಲೋಗ್ಯಾಳ? ಎಲ್ಲೋಗ್ಯಾನ? ನಮ್ಮ ಮಾವ ಮಾದ್ರ ಮನೆಗೆ ಹೋಗ್ಯಾನ. ಇವ ಹೇಳ್ತೀನಿ ಗಡಬಡಿ ಗಡಬಡದೊಳಗೆ ಲಿಂಗಪ್ಪ ಕೈಯಾಗ ತೊಗೊಂಡು ಗುಂಡ್ಗಡಿಗೆ ಹಾಕೊಂಡು ಏನ ಏನ ಇನ್ನ ಈಗ ಬಂದು ಒಂದು ಮೂರು ತಿಂಗಳಾಗಿಲ್ಲ, ಆಟೋಟಿಗೆ ಚಾರ್ಜ್ ಮಾಡಾಕತ್ತಿಲ್ಲ ಅಂದ್ಬಿಟ್ಲು ಮಾವ ಬಂದು. ಖರೆ ಖರೆ ಹೇಳ್ರಿ ಮಾವ, ನಿನ್ನೆ ಮಾದ್ರ ಮನೆ ಚಪ್ಪಲ್ ಹಾಕಕ್ಕೆ ಹೋಗಿದ್ರಿ, ನಿಮ್ಮ ಮನಸ್ಸು ಇಲ್ಲಿತ್ತೋ ಅಲ್ಲಿತ್ತೋ ಖರೆ ಹೇಳ್ರಿ ಅಂದ್ರ ಆತ ಸೊಸಿ. ನಿಮ್ಮ ಮನಸ್ಸು ಎಲ್ಲಿತ್ತು? ಇಲ್ಲಿತ್ತು ಅಲ್ಲಿತ್ತು? ಓ ನಿಂದು ಖರೆ ಯವ್ವ ಅಂತಂದು ಹೋದ. ಹಂಗ ಲಿಂಗ ಕೆಲವ್ರು ಲಿಂಗ ಪೂಜೆ ಮಾಡುವಾಗ ಎಲ್ಲೆಲ್ಲ ಮನಸ್ಸಿರ್ತಾವ, ಕೈಯ ಲಿಂಗಪ್ಪ ಇರ್ತಾನ. ಏ ಡ್ಯೂಟಿ ಟೈಮ್ ಆಯ್ತು, ನಾಷ್ಟ ಮಾಡಿ ಏನ, ಟೀ ಮಾಡಿ ಏನ, ಹೊಲ್ದಾಗ ಕರೆಂಟ್ ಬಂದ ಪಟ್ಟ ಒಂದಿಟ್ಟು ಚಾ ಮಾಡಿ ಕೊಡು ಅಂತ ಹಿಂಗ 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 ಅಂತ ನಡಿ. ಹ್ಮ್ ಶಿವ ಶಿವ ಹ್ಮ್ ಹೊಂಟು.
ಹಂಗ ಅಪ್ಪನ ಬಲ್ಲಿ ಹೋದ್ರಂತ, ಯಪ್ಪ ತಪ್ಪೈತಂತೆ ಮೂರೇ ಜನ ಹೋದ್ರು, ಒಬ್ಬ ಹಂಗ ಉಳ್ದ. ಹೋದಾಳಾಗ ಏನೋ ತಮ್ಗಳ ಕೊಳ್ಳಂದ ಏನೋ ಕಳ್ಕೊಂಡಂಗೆ ಕಾಣ್ತಿರಲ್ಲೋ ಅಂತಂದಾಳಾಗ, ಯಪ್ಪ ನಮ್ಮದು ತಪ್ಪಾಗೈತಿ, ನಮ್ದು ಮನ್ನಿಸ್ರಿ ಅಂತಂದಾಳಾಗ, ತಪ್ಪ ಸ್ವಾಭಾವಿಕವಾಗಿ ಆಗಿರ್ತಕ್ಕಂಥವು ಕರ್ತವ್ಯ ಅದಾವು ಆಗ್ಯಾವ. ಏನೋ ಯಾವ ಒಬ್ಬ ಹುಡುಗ ಹಾದ್ಯಾಗ ಬರಾಳಾಗ, ಯಪ್ಪ ಇವು ಬಿದ್ದಾವ ಇವು ಲಿಂಗಗಳು ತಗೋ ಅಂತ ತಂದು ಕೊಟ್ಟಾನಪ್ಪ, ಮತ್ತು ಇವು ನಿಮ್ಮ ಅದ ತಗೋರಿ ಅಂತ ಹಿಂಗೆ ಸಿದ್ದಾಡಪ್ಪ ಹಿಂಗೆ ತೆಗೆದು ಕೊಟ್ಟತ್ತ, ನಿಮ್ಮಿದ್ರ ತಗೋರಿ ಅಂತೇಳಿ. ನೋಡು ಅಲ್ಲಿ ಹುಡುಗ ಯಾವ ತಂದು ಕೊಟ್ಟ ಸಿದ್ಧಾರೂಢ ನೀಲಾಮೂರ್ತಿ. ಅದ್ರೊಳಗೆ ಮೂರು ಲಿಂಗ ತಗೊಂಡ್ರು. ಮೂರು ಲಿಂಗ ತಗೊಂಡು ಮತ್ತೇನು ಮಾಡ್ದ ಆ ಮೂರನೇದವ ಏನು ಮಾಡಿದ್ದ ಅಂತಂದ್ರ, ಅಪ್ಪ ಸಹನ ಮಂದಿರದಲ್ಲಿ ಮಕ್ಕೊಂಡಾಳಾಗ ಯಾರು ಇರ್ಲಾರ್ದಾಗ ಅಪ್ಪ ಎತ್ತೆತ್ತಿ ಒಗೆದಿದ್ದವ. ಈಗ ಹೆಂಗೆ ಉನ್ನತ ಜಾಗಿನ ಮೇಲೆ ನಾವು ಕೂತೀವಲ್ಲ, ಇಂಥ ಜಾಗಿನ ಮೇಲೆ ಎತ್ತೆತ್ತಿ ಒಗೆದಿದ್ದವ ಅಪ್ಪಗ. ಅಂಥವ್ನಿಗೆ ಹೆಂಗೆ ಮಾರಿ ತೋರಿಸ್ಲೇನಂತ ಇವನಿಗೆ ಅಭಿಮಾನ ಕಾಡ್ತಿತ್ತು. ನಾನ ಗರ್ವ ನೋಡ್ರಿ, ಸಿದ್ದಾಡಪ್ಪ ಹೊರಗೆ ಬೈಯಕತ್ತಿದ್ದ, ಬೈಯಕತ್ತನ ಎಲ್ಲರೂ ಹಿಂಗೆಲ್ಲ ಭಕ್ತರು ಕೂಡ್ದವ್ರು ಹಣ್ಣು ಹಣ್ಣಾಗಿ ಬಡದ್ರಂತವ್ನಿಗೆ. ಏನಂತೀರಿ ನೀವು? ಹಣ್ಣಾಗಿ ಹಣ್ಣಾಗಿ ಬಡಿತೀರಿ ಏನಂತೀರಿ? ಧಪ್ ದಿಪ್ ಏನಂತೀರಿ? ಹಾ ಹಾಕಿ ಹಾಕಿ ಹೊಡೆದಂತ, ಹಾಕಿ ಹಾಕಿ ಹೊಡೆದ್ರಂತ ಹೇಳ್ತೀನಿ. ಅದಕ್ಕೆ ಪಟ್ಟದ ಬೋರ್ಡ್ ಬಂದತ್ತ ಬಿಡಿಸದ. ಏ ಏನಾಗೈತಿ? ಏನಿಲ್ಲ, ನಮ್ಮ ಅಪ್ಪ ಸಿದ್ದಾಡಪ್ಪ ಬೈಯಕತ್ತ ನೀವು ಅದಕ್ಕೆ ಹಾಕಿ ಹಾಕಿ ಬಡ್ದೇವ್ ನೋಡ್ರಿ ಅಂದ್ರತ್ತೇವ್ರು ಎಲ್ಲರೂ. ಹಾಕಿ ಹಾಕಿ ಹೊಡೆದೇವು ಅಂತಂದಾಗ, ಯಪ್ಪ ಅದ್ರ ಬುದ್ಧಿ ಅದಕ್ಕೆ ಬೆಟ್ಟ ಆಗೈತಿ, ಅದ್ರದ್ದು ಏನಿತ್ತು ನಾ ಅನ್ನೋದು ಅದು ಶಾಂತ ಆಗೈತಿ, ಅದಕ್ಕೆ ಗುರುವಿನ ಪಾದಕ್ಕೆ ಹಾಕಕ್ಕೆ ಹೋಯ್ತೀನಿ ಬಿಡ್ರು ಅಂದತ್ತ ಪಟ್ಟದಪ್ಪ. ಇಟ್ಟತಕ್ಕ ಹೊಡೆದು ಹೊಡೆದು ಅದಕ್ಕೆ ಬುದ್ಧಿ ಕಲಿಸೀರಿ. ಅದು ನಾನಂದ್ರೆ ನಾಗರ ಹಾವಿನ ಹೆಡಿ ತೆಗೆದಿತ್ತು, ಅದಕ್ಕೆ ಹೊಡೆದು ಹೊಡೆದು ಹೆಡಿ ಬಾಗೈತಿ ಗರ್ವ. ಏನು ಗುರುವಿನ ಪಾದಕ್ಕೆ ಬೀಳಕ್ಕೆ ಯೋಗ್ಯವಾಗಿ ಅದು ಸರಿ ಸರಿ ಅಂತ ಪಟ್ಟದಪ್ಪ ಕರ್ಕೊಂಡು ಹೋಗಿ ಪಾದಕ್ಕೆ ಕೆಡೋದಂತ ನೋಡ್ರಿ. ಪಾದಕ್ಕೆ ಬಿದ್ದ ಬಳಕ ಅಪ್ಪನ ಮುಂದಾಳ, ಯಪ್ಪ ನನ್ನ ಪಾಪ ಮನ್ನಿಸು ಅಂದ್ರಪ್ಪ. ಎಲ್ಲವೋ ಎಲ್ಲವೋ ಬ್ರಹ್ಮ ಹತ್ಯೆ ಮಾಡಿದವನೇ, ಅಣ್ಣ ಬಸವಣ್ಣ ಹೇಳ್ತಾನ, ಎಲ್ಲವೋ ಎಲ್ಲವೋ ಬ್ರಹ್ಮ ಹತ್ಯೆ ಮಾಡಿದವನೇ, ಒಮ್ಮೆ ಶರಣಂದಡೆ ಪಾಪಗಳೆಲ್ಲವೂ ನಶಿಸಿ ಹೋಗುವವು. ಬ್ರಹ್ಮ ಹತ್ಯೆ ಅಂದ್ರೆ ಏನು? ಸಣ್ಣ ಬಾಲಕರ ಜೀವ ಹತ್ಯೆ ಮಾಡುವುದು, ಅದಕ್ಕೆ ಬ್ರಹ್ಮ ಹತ್ಯೆ ಅಂತಾರ, ಶಿಶು ಹತ್ಯೆ ಅಂತಾರ. ಅಂಥವ್ ಯಾರು ಮಾಡಿದ್ರ ಒಮ್ಮ ಗುರುವಿನ ಪಾದಕ್ಕೆ ಬಂದು ತಪ್ಪಾಗ್ಯದ ಅಂತಂದ್ರೆ ಅವನು ಅನಂತ ಪಾಪಗಳೆಲ್ಲ ಹೋಗ್ತಾವಂತ. ನೋಡ್ರಿ, ಗುರುವಿನ ಬಳಿ ಎಂಥ ಶಕ್ತಿ ಇರ್ಬೇಕು.
ಯಪ್ಪ ನಂದು ತಪ್ಪಾಗ್ಯದಂತಂದ ಅಪ್ಪ ಭಾಳ ಸಂತೋಷ ಇದೆ. ಆಯ್ತಪ್ಪ, ನಿನ್ನ ಬಲಿ ಕ್ಷಮಾಗುಣ ಬಂದದ ಅಂತಂದ ಬಳಕ ನಾ ಏನು ಮಾಡಕ್ಕೆ ಬರ್ತದಪ್ಪ, ನೀವು ಉದ್ಧಾರ ಆದ್ರೆ ಸಾಕತ್ತೆ. ಅಪ್ಪ ಅವ್ರಿಗೆ ಆಶೀರ್ವಾದ ಮಾಡ್ದ, ಲಿಂಗ ಕೊಟ್ಟ. ಹಲವಾರು ರೀತಿ ಅಪ್ಪಗ ಕಾಡಿದ್ರೆ ಬಿ ಕೂಡ ಅಪ್ಪ ಹೆಂಗಿದ್ದ ಅಂತಂದ್ರೆ ಶಾಂತ ಮೂರ್ತಿಯಾಗಿದ್ರಿ, ಬಹಳ ಶಾಂತ ಮೂರ್ತಿ. ಯಾಕಂತಂದ್ರೆ ಅಷ್ಟು ಕರುಣಾವಂತ ಅಪ್ಪ ಸಿದ್ಧಾರೂಢ ಇದ್ದವ. ಕರುಣಾವಂತ. ಯಾಕೆ ಇವು ನಾಲ್ಕು ಮಂದಿ ಬಂದರು? ನಾಲ್ಕು ಮಂದಿ ಲಿಂಗ ಕಳ್ಕೊಂಡವ್ರು ಯಾರ್ಯಾರು? ವಿವೇಕ, ವೈರಾಗ್ಯ, ಷಟ್ ಸಂಪತ್ತಿ, ಮುಮುಕ್ಷತ್ವ. ವಿವೇಕ ಇಲ್ಲದೆ ವೈರಾಗ್ಯ ನಿಂಡ್ರಕ್ಕಾಗೋದಿಲ್ಲ. ಒಂದಕ್ಕೊಂದು ಲಿಂಕ್ ಅದಾವ. ಹಂಗ ಇವು ನಾಲ್ಕು ಪಿಲ್ಲರ್ ಹೆಂಗ ಅದಾವಲ್ಲ, ಈ ಬಿಲ್ಡಿಂಗ್ ನಿಂಡಿರ್ಬೇಕಾದ್ರೆ ಏನ್ ಬೇಕು? ನಾಲ್ಕು ಪಿಲ್ಲರ್ ಬೇಕು. ಹೆಂಗೋ ನಾಲ್ಕು ಪಿಲ್ಲರ್ ನಿತ್ತಾಳ ಹೆಂಗ ಬಿಲ್ಡಿಂಗ್ ನಿಂಡಿರ್ತದೋ, ಈ ಘಟನೂ ನಿಂಡಿರ್ಬೇಕಾದ್ರೆ ಎಷ್ಟು ಬೇಕು? ಸಾಧನ ಚತುಷ್ಟಗಳು ನಾಲ್ಕು ಬೇಕೇ ಬೇಕು. ಇವು ಅವಶ್ಯಕತೆವಾಗಿ ಇದಕ್ಕೆ ಅದಾವ. ಎಲ್ಲಿ ತನಕ ಇದರೊಳಗೆ ವಿವೇಕ ಇಲ್ಲ ಅಂದ್ರೆ ವೈರಾಗ್ಯ ನಿಂಡ್ರಂಗಿಲ್ಲ, ವೈರಾಗ್ಯ ತಿತಿಕ್ಷೆ ನಿಂಡ್ರ, ತಿತಿಕ್ಷೆ ನಿಂಡ್ರ ಮುಮುಕ್ಷತ್ವ ನಿಂಡ್ರಂಗಿಲ್ಲ. ಇವು ಬೇಕಾ ಬೇಕು. ಜೀವಾತ್ಮನಿಗೆ ನಾವು ತಿಳ್ಕೋಬೇಕಾಗಿತ್ತು, ಪರಮಾತ್ಮಗ ನಾವು ಅರಿಯಲೇಬೇಕಂತಂದ್ರ ಇವು ಮುಖ್ಯವಾಗಿ ಕರ್ತವ್ಯ. ಇವು ನಾಲ್ಕು ಬೇಕ ಬೇಕು. ಇಷ್ಟು ತಿಳಿಸಿ ಮತ್ತಪ್ಪ ಮುಂದೆ ಮತ್ತೊಂದು ದಿವಸ ಪವಾಡ ನಡೀತದ. ಅಪ್ಪ ನೋಡ್ರಿ ಎಂಥ ಕರುಣಾವಂತರಿ. ಅಪ್ಪ ಯಾರಿಗೆ ದತ್ತ ಮಗ ಆಗಿದ್ದ? ನೀವು ಕತಿಗಳು ನೆನಪು ಹಾರ್ಕೊತ ಬಂದ್ರೆ ಹೆಂಗ? ಅಪ್ಪ ಯಾರಿಗೆ ದತ್ತಪುತ್ರ ಆಗಿದ್ದ? ಆ ಹುಬ್ಬಳ್ಳಿ ಒಳಗೆ ದತ್ತಪುತ್ರ ಆಗಿದ್ದ ನೋಡಿ ಭೀಮಪ್ಪ ಉಜ್ಜಯಿನವ್ರ ಮನೆತನಕ ದತ್ತದ ಮನ ದತ್ತಪುತ್ರ ಆಗಿದ್ದ ಅಪ್ಪ ಸಿದ್ಧಾರೂಢ. ಉಜ್ಜಯಿನವ್ರು ಭೀಮಪ್ಪ ಅಂದಿದ್ದ, ಯಪ್ಪ ನನ್ನ ಮಕ್ಕಳ ಭಾಗ್ಯ ಇಲ್ಲೋ, ಮಕ್ಕಳ ಭಾಗ್ಯ ಕರುಣಸು ಅಂದಾಳಾಗ ಏನ್ ಹೇಳಿದ್ದ ಅಪ್ಪ? ನಿನಗ ಜ್ಞಾನಿ ಮಗ ಬೇಕೋ ಏನ? ಹಾ, ಹಿಂಗ ಪುಟ ತೆಗೆದು ಹಾಕಿದ್ರೆ ನೆನಪಾಗ್ತಾವು. ಯಾಕ ತಿಪ್ಪಿ ಬಿದ್ದಂಗ ಬಿದ್ದಿರ್ತಾವ ಕುರ್ ಮ್ಯಾನ ಹೆಂಡ್ರು ಮಕ್ಕಳು ಹೊಲ ಮನಿ ಯಾಕ ಅವ್ವ ನೋಡು, ಅವು ಅನಂತ ಸಂಸ್ಕಾರ ಇರ್ತಾವ. ಇವು ಇವು ಭಾಳ ಕಮ್ಮಿ ಇವು ಸಂಸ್ಕಾರ. ಸ್ವಾಮಿ ಎಟ್ಟ ತೀಡಿ ತೀಡಿ ಹೇಳಿದ್ರೆ ಮತ್ತ ಅದೇನೋ ಹೇಳ್ತೀನಿ. ಉಜ್ಜಯಿನವ್ರ ಮನೆ ತನಕ ದತ್ತಪುತ್ರ ಆಗಿರ್ತಕ್ಕಂಥ ಅಪ್ಪ ಸಿದ್ಧಾರೂಢ ಅವ್ರ ಮನೆಯೊಳಗೆ ಗುರುನಾಥ ಗುರಪ್ಪ ಅಂತ ದತ್ತಪುತ್ರ ಮತ್ತಾಗ್ತಾನ. ಏನು ಸಿದ್ಧಾರೂಢಪ್ಪ ದತ್ತಪುತ್ರ ಆದ್ರೆಪ್ಪ, ನಾನು ಬಾಲ ಬ್ರಹ್ಮಚಾರಿ, ನನ್ನದಿಂದ ನಿನ್ನ ಅಂಶ ಉದ್ಧಾರ ಆಗಂಗಿಲ್ಲ. ಈಗೋ ಇನ್ನೊಬ್ಬ ಸಿದ್ದಪ್ಪ ಅದನ್ನ ಸಿದ್ದಪ್ಪನ ಮಗ ಇನ್ನೊಬ್ಬ ಸಿದ್ದಪ್ಪ ತಗೊಂತ ಅಪ್ಪ ಅಲ್ಲಿದಲ್ಲೇ ದತ್ತಪುತ್ರ ಮಾಡ್ತಿರ್ತಾನ ಅಪ್ಪ ಕೊತ್ತು. ಅವ್ರ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಸಿದ್ದಪ್ಪನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥದ್ದವ್ರು ಯಾರು? ಗುರಪ್ಪ.
ಈಗೇನು ಹುಬ್ಬಳ್ಳಿ ಒಳಗ ಬಲಗಡೆ ಕೊತ್ತಾನಲ್ಲ ಯಾರು? ಗುರಪ್ಪ, ಗುರುನಾಥಾರೂಢ. ಅವನ್ ಹೋದ ಜನ್ಮ ಯಾವದಿತ್ತು? ಈಗ ಹೇಳ್ತೀನಿ ಕೇಳ್ರಿ, ಹೇಳ್ತೀನಿ. ಹುಡುಗ ಆಡ್ತಿರ್ತದ ಹೊರಗ, ಸಿದ್ಧಾರೂಢಪ್ಪ ಸಂಚಾರ ಮಾಡ್ಕೋತ ಮಾಡ್ಕೋತಿರ್ದ ಕತೆಗಳು ಹೇಳ್ತಿರ್ತಾನ. ಈ ಕಥೆಯನ್ನು ಪ್ರಾಣಿಗಳು ಬಂದಾಗ ಅಪ್ಪನ ಮೇಲೆ ಅದು ಕೂಸು ಹಿಂಗ ಆಡ್ತಿರ್ತತಿ ಬಂದು ಹಿಂಗ ಹಿಂಗ ಹಿಂಗ. ಅವ್ರು ಅಂತಿರ್ತಾರೆ ಉಜ್ಜಣ್ಣವ್ರು ಮನೆತನದವರು, ಯಪ್ಪ ಇವ ಗುರಪ್ಪ ಭಾಳ ಕಾಡಾಗತ್ತ ನಿನಗ, ತಾ ನಾವು ತೊಡಿ ಮೇಲೆ ಇಟ್ಕೋತೀವಿ ಅಂದ. ಹೇ ಹಂಗೆ ತಗೋಬೇಡದ, ಅವ ಯಾಕೆ ಕುಣಿದಾಡಕತ್ತನ ಗೊತ್ತದೇನು? ಹಿಂದ ಅವನ ಮ್ಯಾಲ ನಾ ಕುಣಿದಾಡಿನಿ, ಅದಕ್ಕೆ ನನ್ನ ಮೇಲೆ ಈ ಕುಣಿದಾಡಕತ್ತಾನವ. ಹಿಂಗೆ ಯಾರಿಗಾರ ಗೊತ್ತಾಗ್ತತೇನು? ಹಾಂ ಹಾಂ, ನಮ್ಮ ಮಕ್ಕಳಿಗೆ ಇವು ಬತ್ತ, ಏ ತಗೋ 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 ಅದಕ್ಕೆ ಏನು ಮನೆ ಕೆಲಸ ಮಾಡ್ತಿಲ್ಲ, ಇಲ್ಲಿ ತಕ ಬಂದದ. ಅವು ಅವು ಅಂದ ಚಂದ ಇದ್ದು ಅಂದ್ರೆ ಆ ನನ್ನ ಬಂಗಾರ ಅಂತ ಎತ್ಕೋತ ಇವು. ಹ್ಞೂ ಮತ್ತು ನಮ್ಮಪ್ಪ ಅನ್ಬೇಕತ್ತ, ನಮ್ಮಪ್ಪ ಅನ್ಬೇಕತ್ತ ಪ್ರೀತಿಲೆ. ಹಂಗ ಅಪ್ಪಗೋ ಸಿದ್ಧಾರೂಢಪ್ಪ ಒಂದು ಬಾಳೆಹಣ್ಣು ಕೊಟ್ಟು ಆ ಗುರಪ್ಪ ಅಂಬವನಿಗೆ ಕರೆಸಿ, ಇಗೋ ಬಾಳಿಕೆ ಅಪ್ಪ ಕೊಟ್ಟುಗಳಿಗೆ ತಿಂದ್ರ ಆ ಹುಡುಗನ ಮಾರಿ ಒಳಗೆ ಇಲ್ಲದ ಲಕ್ಷಣಗಳು ಉದ್ಭವ ಅದು. ಹೇಳ್ತಾನ, ವರ್ಣನೆ ಮಾಡಕತ್ತ ಹಿಂದಿನ ಜನ್ಮ ಸಿದ್ಧಾರೂಢ ಗ ಯಾವ್ದು ನದಿ ಇರ್ತತೆ ಅದು, ಕಾವೇರೇನು ಯಾವ ನದಿ ಹಿಡಿದು ದಾಟಿ ಬರುವಾಗ ಸಿದ್ಧಾರೂಢ ಹೆಂಗಿದ್ದ ಅಂತಂದ್ರ ಕುರಿ ಕಾಯುವರ ಸಂಗಟ ಆಟ ಆಡ್ತಿರ್ತಾನ ಸಿದ್ಧಾರೂಢ. ಹುಡುಗ ಬಾಲಕ ಹಿಂದಿನ ಕತೆ ಹೇಳಕತ್ತ. ಏನು ಒಂದು ಬಾಳೆಹಣ್ಣು ಕೊಟ್ಟಗಳಿಗೆ, ಒಂದು ಬಾಳೆಹಣ್ಣು ಕೊಟ್ಟಗಳಿಗೆ ಹಿಂದೆ ಸಿದ್ಧಾರೂಢ ಸುಮಾರು ಮೂವತ್ತು ವರ್ಷಗಳ ಕಾಲ ಸಂಚಾರ ಮಾಡೋ ದೃಷ್ಟಾಂತ ಹೇಳಕತ್ತದ ಬಾಲಕ. ಸಿದ್ಧಾರೂಢ ಇಂಥ ನದಿ ದಾಟಿ ಬರುವಾಗ ಇಂಥ ಊರಾಗ ಕುರಿ ಕಾಯಕತ್ತಿದ್ರು. ಕುರಿ ಕಾಯೋದ್ರೊಳಗ ಅಪ್ಪ ಸಿದ್ಧಾರೂಢ ಅವ್ರ ಗೆಳತನ ಮಾಡ್ದ. ಅಪ್ಪಗೆ ಸಿದ್ಧಾರೂಢ ರೊಟ್ಟಿ ಇದ್ದಿತ್ತಿಲ್ಲ. ಆ ಕುರಿ ಕಾಯತಕ್ಕಂಥ ಹುಡುಗರ ಬಳಿ ರೊಟ್ಟಿ ತಗೊಂಡು ಅಪ್ಪ ಬದುಕ್ತಿದಂತ ತಿಂದು ತಿಂದು. ಆ ಅಪ್ಪನ ಸಂಗಟ ಗೆಳತನ ಮಾಡಿದ್ರು ಹುಡುಗರು. ಆ ಹುಡುಗರು ಸಂಗಟ ಅಪ್ಪ ಕುರಿ ಕಾಯಕತ್ತ ಸಿದ್ಧಾರೂಢ ಕುರಿ ಕಾಯಕತ್ತ. ಕುರಿ ಹಂಗ ಸುಮಾರು ದಿನಗಳ ಕಾಲ ಹೋಯ್ತು. ಒಂದು ದಿನ ಏನು ಪ್ರಸಂಗ ಬಂತು ಅಂತಂದ್ರ, ಒಂದು ವ್ಯಾಘ್ರ, ಒಂದು ಹುಲಿ ಏನು ಮಾಡಿತ್ತು, ಗಿಡದ ಬಡ್ಡಿಗೆ ಕೂತು ಒಂದು ಕುರಿಗೆ ಒಯ್ಬೇಕಂತೇಳಿ ಕೂತಿತ್ತದ. ಕೂತಿತ್ತು. ಈ ಸಿದ್ಧಾರೂಢಪ್ಪ ಈ ಬಾಲಕರೆಲ್ಲರೂ ಕೂಡಿ ಪ್ರಸಾದ ಮಾಡಾಕತ್ತಿದ್ರು. ಅದು ಸಪ್ಪಳ ಮಾಡಿದ ಗಳಿಗೆ ಎಲ್ಲ ಕುರಿಗಳು ಓಡಾಕ್ ಚಾಲು ಮಾಡಿದವು. ಓಡಾಕ್ ಚಾಲು ಮಾಡಾನ ಇವು ಹುಡುಗರ್ನು ಗಾಬರಾಗಿ ಓಡಾಕತ್ರು. ಓಡೋದು ಅಪ್ಪ ಸಿದ್ಧಾರೂಢ ಇಲ್ಲಿ ಏನೋ ಇರಬಹುದು, ಹಿಂಗ್ಯಾಕಾಗದ ರಹಸ್ಯ ತಿಳ್ಕೊಬೇಕಂತೇಳಿ ಬೆನ್ ಹತ್ತಿ ಹೋತಾನ.
ಬೆನ್ನ ಹತ್ತಿ ಹೋಗಿ ಆ ಏನಂತೀರಿ, ಹಿಂಗೆ ಮು ಹಿಂಗೆ ಮುಚ್ಚಿರ್ತೈತಿ ನೋಡೋದು, ಹೂ ಹುಲ್ಲಿಂದು ಎಲ್ಲ ಕಂಟುಗಳು ಮುಚ್ಚಿರ್ತಾವಲ್ಲ, ಅದಕ್ಕೇನಂತೀರಿ? ಗವಿ ಅಂತಾರೋ ಏನೋ ಕಂಟಿ ಹಂದ್ರ ಏನೋ ಅಂತಾರ. ಆ ಕಂಟಿ ಒಳಗೆ ಅಡಿಗೆ ಕೂತಿತ್ತು ಹುಲಿ. ಏನೋ ಒಂದು ಒಂದು ಕುರಿಗೆ ಒಯ್ಬೇಕಂತ ಕೂತಿತ್ತದು. ಅಮಾತ್ ಅಪ್ಪ ಸಿದ್ದಾಡ್ ಹೋಗಿ ಪಟ್ನ ಬೆನ್ನ ಮೇಲೆ ಕೈ ಹಚ್ಚಿಬಿಟ್ಟ. ಟಣ್ಣದ ಹಾರಿಬಿಡ್ತು ಹುಲಿ. ಅಪ್ಪ ಸಿದ್ದಾಡ್ ಬೆನ್ನ ಹತ್ತಿ ಹೋಗಿ ಪಟ್ನ ಕಿವಿ ಹಿಡ್ದ. ಅದಕ್ಕ ಕಿವಿ ಜ್ಞಾನ ಅವತಾರ ನಮ್ಮ ಅಪ್ಪ ಸಿದ್ದಾಡ ಪರಮಾತ್ಮ ಹೋಗಿ ಕಿವಿ ಹಿಡ್ದಾಗ ನಾಯಿ ನಿತ್ತಾಗ ನಿತ್ತತ್ತ ಹುಲಿ. ನಿಮ್ಮ ಮನೆ ಮುಂದೆ ನಾಯಿ ಬಗಳದ್ರೆ ಎಲ್ಲಿ ಹೋಗಿ ಕೂತಿರ್ತೀರಿ ಯಾರೋ ಗೊತ್ತ ನೀವು? ಮನೆ ಮುಂದೆ ನಾಯಿ ಬಗಳದ ಎಲ್ಲಿ ಹೋಗ್ತಾವ? ಅದ್ರಾಗ ಹುಲಿ ಹುಲಿ ಸಂಗಟ ಗುದ್ದಾಡಬೇಕಲ್ಲ. ಅಪ್ಪ ಸಿದ್ಧಾಡ ಕಿವಿ ಹಿಡ್ದ ಪಟ್ನೆ ನಾಯ ನಿತ್ತಾಗ ನಿತ್ತತ್ತ ಹುಲಿ. ಏ ಓಡ್ಬೇಡ್ರಿ ಓಡ್ಬೇಡ್ರಿ, ಬರ್ರಿ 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 ಅಂತ ಅಂದಾಳಾಗ, ಏ ಹೋಗುವ ಮಾರ ಹೋಗು, ಹುಲಿ ಬಾಯಿಗೆ ಸಿಗಿಸಿ ನಮಗ್ ಕೊಂದಿಡವ್ರು ಅಂದ್ರತ್ತ ಹುಡುಗರು. ಹುಲಿ ಬಾಯಾಗ ಕೊಂದಿಡವ ಏ ಅಂದ್ರತ್ತ. ಹಂಗೋ ಹಿಂಗೋ ಮಾಡಿ ಒಂದು ಹುಡುಗ ಹೋದ್ರ ಪಟ್ನ ಅಪ್ಪ ಹಿಂಗೆ ಕೈ ಹಾಕಿ ಕಿಸಿನಿ ಹುಲಿ ಮೇಲೆ ಕುಂಡ್ರಸದಂತ. ಶಾಂತ ಆಗಿತ್ತತ್ತ ಹುಲಿ. ವೈರಾಗ್ಯ ನಿಂಡಿರ್ಬೇಕಾದ್ರೆ ವಿವೇಕ ಬೇಕು. ಅಪ್ಪ ಸಿದ್ಧಾರೂಢ ಜ್ಞಾನ ಮೂರ್ತಿ ಆ ತಕ್ಷಣ ತನ್ನ ಅಮೃತ ಹಸ್ತ ಹುಲಿ ಹಚ್ಚದಗಳಿಗೆ ಏನಾಗಿತ್ತು? ಸೌಮ್ಯದಿಂದ ವಿವೇಕ ತಿತಿಕ್ಷ ಗುಣ ಅದ್ರ ಮೇಲೆ ಬಂದಿತ್ತು. ಆ ಹುಡುಗ ಮ್ಯಾಲ ನಿತ್ತಾಳ, ಹಿಂಗ್ ಹುಲಿ ಮೇಲೆಲ್ಲ ಕೈ ಆಡ್ಸೋದು. ಅರೆ ಅರೆ ಏನು ಮಾಡಂಗಿಲ್ಲ, ಇದು ನಮ್ಮ ಕುರಿ ಇದ್ದಂಗ ಅದ ಅಂತ ಅನ್ನಕತ್ತ ಹುಡುಗರು. ಎಲ್ಲ ಹುಡುಗರು ಹೊಳೆ ಬಂದು ಗುರುನಾಥಪ್ಪ ವರ್ಣನೆ ಮಾಡಕತ್ತಾನ. ಇದು ಸಿದ್ದಾಡಪ್ಪ ಹೇಳಕತ್ತಿಲ್ಲ. ಹಿಂದೇನು ಸಿದ್ದಾಡಪ್ಪ ಮೂವತ್ತು ವರ್ಷ ಸಂಚಾರ ಮಾಡಿದ್ದಲ್ಲ, ಅದು ಈಗ ಸಣ್ಣ ಬಾಲಕ ಹೇಳಕತ್ತಾನ ಇದು ಕತೆ. ಏ ಇದು ಹುಲಿ ಏನು ಮಾಡಕತ್ತಿಲ್ಲ, ಬರ್ರಿ ಬರ್ರಿ ಅಂತ ಗೆಳೆಯ ಕರೆದ್ರು. ಕರೆದ ಗಳಿಗೆಗೆ ಹುಲಿ ಗೆಳತನ ಆಯ್ತು ಗೌಡ್ತಿ. ಹುಲಿ ಗೆಳತನ ಮಾಡ್ಕೊಂಡ್ರು ಹುಡುಗರು. ಕುರಿಗೇನು ಮಾಡವಲ್ದು ಹುಲಿ, ಹುಲಿಗೆ ಕುರಿಗೆ ತದ್ದು ಇರುದ, ಅದು ಮಾಂಸಾಹಾರಿ, ಅದಕ್ಕೆ ಬೇಕಾಗದ ಅದೇ. ಅದಕ್ಕೆ ಅಪ್ಪನ ಆಶೀರ್ವಾದದಿಂದ ಏನು ಮಾಡಕತ್ರು ಗೊತ್ತಾ? ಹುಲಿಗೆ ಹಾಲ ರೊಟ್ಟಿ ಕಲಸಿಡಕತ್ರು. ಮಾಂಸ ಮಾಂಸಾಹಾರಿ ಇದ್ದದ್ದು ಹೋಗಿ ಹುಲಿ ಅಪ್ಪನ ಆಶೀರ್ವಾದದಿಂದ ಏನಾಯ್ತು? ಸಸ್ಯಾಹಾರಿ ಆಯ್ತು. ಈಗ ಇವು ಅದಾವು ಯಪ್ಪ, ಹೇಳಬಾರ್ದು ಯವ್ವ. ಹಲ್ಲಿ ಹಲ್ಲಿಗೆ ಏನ್ ತಿಂತೈತಿ? ಆ ಹಲ್ಲಿಗೆ ಏನ್ ತಿಂತೈತಿ? ಆ ನಣ. ಹಲ್ಲಿ ಏನ್ ತಿಂತೈತಿ? ನಣ. ನಣದೊಳಗೆ ಎಷ್ಟು ಇರ್ ಇಸ ಇರ್ತದ ಗೊತ್ತದೇನು? ಒಮ್ಮೆ ಹೊಟ್ಯಾಗ ಹೋಯ್ತಂದ್ರೆ ಒಟ್ಟು ಉಲ್ಟಿ ಮಾಡಿಸ್ತೈತಿ ಅದು ನಣ. ಎಷ್ಟು ಇಸಕಾರ ಇಲ್ಲ. ಆ ಹುಳ ತಿಂದು ಬದುಕ್ತದೇನು? ಹಲ್ಲಿ. ಹಲ್ಲಿ ತಿಂದು ಏನು ಬದುಕ್ತೈತಿ? ಹಾ ಹಾವಲ್ಲ. ಹಾವಿಗೆ ತಿಂದು ಬದುಕ್ತದ. ಇನ್ನೊಂದೇನು? ಹಾ ಕೋ ಕೋ ಕೋಳಿ ಕುಕ್ಕಿ ತಿಂತಿರ್ತೈತೆ ಅದು. ಹಾವಿ ಹಾವಿ ಕಣ್ಣು ಕಳಿತಿರ್ತೈತೆ ಅದು. ಹಾ ಹಾವಿಗೆ ಕಣ್ಣು ಕುಕ್ಕಿ ತಿನ್ನೋದೇನು? ಕೋಳಿ. ಕೋಳಿ ತಿಂದು ಬದುಕ್ತದೆ ಯಾವುದು? ಕೋಳಿ ತಿಂದು ಬದುಕ್ತದ ಅಂದ್ರೆ ಯಾವುದು ಪ್ರಾಣಿ? ವಾ, ಅಂದ್ರೆ ಎಲ್ಲಕ್ಕಿಂತ ಇಸಕಾರಿ. ಹಲ್ಲಿಗೆ ಹಾವಿಗೆ ಹಲ್ಲಲ್ಲಿ ವಿಷ, ಚೇಳಿಗೆ ಕೊಂಡಿಯಲ್ಲಿ ವಿಷ, ದುಷ್ಟ ಮಾನವನಿಗೆ ಮೈಯೆಲ್ಲ ವಿಷ ಅಂತ ಹೇಳಿದ್ರೆ ಮಹಾನುಭಾವಗಳು. ಹ್ಯಾಂಗ ಬರೇ ತುಪ್ರ ನಣ ಬಿದ್ರು.